ಹದಿನೆಂಟು ವರ್ಷ ಆಯ್ತು ಸೊ ಈ ಸಂದರ್ಭಕ್ಕೂ ಕೂಡ ಗಣೇಶ್ ಅವ್ರನ್ನ ಅಂದ್ರೆ ಒಂದಿಷ್ಟು ಬೇರೆ ಬೇರೆ ಶೇಡ್ ಅಲ್ಲಿ ತೋರಿಸುವಂತ ಪ್ರಯತ್ನಗಳಿಗೆ ಕತೆಗಳನ್ನ ರೆಡಿ ಮಾಡುವಂತಹ ನಿರ್ದೇಶಕರ ಕೊರತೆ ನಮ್ಮಲ್ಲಿತ್ತ ಅಥವಾ ನೀವು ಪಾತ್ರಗಳಿಗೆ ಒಗ್ಗಿಕೊಳ್ಳುವಂತಹ ಸಂದರ್ಭ ಲೇಟ್ ಆಯ್ತಾ ಅನ್ನುವಂಥದ್ದು ಸರ್ ಇಲ್ಲ ನನಗೆ ಆ ಬೇರೆ ತರದ ಸ್ಕ್ರಿಪ್ಟೇ ಬರ್ಲಿಲ್ಲ ಜಗನ್ ಅವ್ರ ಏನಾಗುತ್ತೆ ಆರ್ಟಿಸ್ಟ್ ಚೇಂಜ್ ಮಾಡ್ಬೇಕು ಅಂತ ಇರುತ್ತೆ ಈಗ ನೋಡಿ ಈಗ ಬಿಡಿ ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ವರ್ಷಕ್ಕೊಂದು ಸಿನಿಮಾ ಎರಡು ಸಿನಿಮಾ ಹಂಗೆ ಆಗ್ತಾ ಇದೆ ಬಿಫೋರ್ ನಾನು ವರ್ಷಕ್ಕೆ ಮೂರು ಮೂರು ಸಿನಿಮಾ ಮಾಡ್ತಿದ್ದೆ ಮೂರು ಮೂರು ಸಿನಿಮಾ ಮಾಡಿದಾಗ ಒಂದು ಎಕ್ಸ್ಪರಿಮೆಂಟ್ ಮಾಡ್ಬೋದು ಮೂರು ಸಿನಿಮಾ ಅಂತ ಬಂದಾಗ ಒಬ್ಬ ಆರ್ಟಿಸ್ಟ್ ಆಗಿ ಒಂದು ಎಕ್ಸ್ಪರಿಮೆಂಟ್ ಅಂತ ಮಾಡ್ಬೋದು ಕಥೆ ಬರಬೇಕು ಕಥೆ ಬಂದ ತಕ್ಷಣ ಪ್ರೊಡಕ್ಷನ್ ಹೌಸ್ ಕೂಡ ಅದನ್ನ ಹಾಗೆ ಹಾಗೆ ಎತ್ತಿಡಬೇಕು ಈಗ ಇಷ್ಟು ಹದಿನೆಂಟು ವರ್ಷ ಮಾಡಿದ ಪಾತ್ರಗಳು ಖುಷಿ ಕೊಟ್ಟಿದೆ ಖುಷಿ ಕೊಟ್ಟಿಲ್ಲ ಅಂತ ಏನಿಲ್ಲ ಬಟ್ ಆಸ್ ಎ ಆಕ್ಟರ್ ಬೇರೆ ಆಯಾಮನು ತೋರಿಸ್ಬೇಕಲ್ಲ ಆಸ್ ಆಕ್ಟರ್ ತೋರಿಸ್ಬೇಕಾಗುತ್ತಲ್ಲ ಬಂದಿದೆ ಕೆಲವೊಂದು ವರ್ಕೌಟ್ ಆಗಿಲ್ಲ ಬಿಟ್ಟಿದ್ದೀವಿ ಐ ಥಿಂಕ್ ಇದು ರೈಟ್ ಟೈಮ್ ಅನ್ಸುತ್ತೆ ಕರೆಕ್ಟ್ ಟೈಮ್ ಅಲ್ಲಿ ಚೇಂಜ್ ಮಾಡಿದೀವಿ ಅನ್ಸುತ್ತೆ ಗಣೇಶ್ ಸರ್ ನಿಮ್ಮ ಕ್ಲಾಸ್ ಮಾಸು ಎಲ್ಲ ಎಲ್ಲಾ ವೇರಿಯೇಷನ್ಸ್ ನೋಡ್ಕೊಂಡ್ ಬರ್ತಿದೀವಿ ನೀವೇ ಹೇಳ್ದಂಗೆ ಇದು ನಿಮ್ಮ ಕರಿಯರ್ ಗೆ ಮತ್ತೊಂದು ಮಹತ್ವದ ತಿರುಕೊಡುವಂತ ಒಂದು ಬೇರೆ ಜಾನಲ್ ಸಿನಿಮಾ ಸೊ ಮೊದಲ ಬಾರಿಗೆ ನಿಮ್ಮನ್ನ ಹರಿಸಿ ಬಂದಾಗ ನೀವ್ ಯಾವ ತರ ಫೀಲ್ ಆದ್ರಿ ಜೊತೆಗೆ ಏನಂದ್ರು ಬೆಳಿಗ್ಗೆ ಟೀಸರ್ ತೋರ್ಸ್ದೆ ಶಿಲ್ಪನ್ಗೂ ಮಕ್ಳಿಗೂ ಹ್ಯಾಪಿ ನ್ಯೂ ಇಯರ್ ನೋಡಿ ಅಂತ ಮೂವರು ನೋಡಿ ಸಕ ಮಾಡಿದ್ರಿ ಸಖದಾಗಿ ಕಾಣಿಸ್ತಾ ಇದ್ದೀರಾ ಅಂದ್ರು ಹೌದು ಸಕದಾಗಿ ಕಾಣಿಸ್ತಾ ಇದ್ದೀವಿ ನಾನು ಯಾಕೆ ಇಲ್ಲಿ ಥರ ಡೈಲಾಗ್ ಹೇಳಿದೆ ಅಂದ್ರೆ ನನ್ನ ಮಗ ಟೀಸರ್ ಒಂದೇ ಸಲ ನೋಡಿದ ತಕ್ಷಣ ಓಕೆ ಇದು ನಾವು ಅನ್ಕೊಂಡಂಗೆ ಕಿಕ್ ಕೊಡುತ್ತೆ ಅಂತ ಅನ್ಕೊಂಡ್ವಿ ಖುಷಿ ಆಗಿದ್ದಾರೆ ಸರ್ ಸರ್ ಈಗ ಮನೆಯವರು ಖುಷಿ ಆಗ್ತಾರೆ ಅದ್ರ ಜೊತೆಯಲ್ಲಿ ನೀವುಗಳೆಲ್ಲ ಸ್ನೇಹಿತರು ಮಾಧ್ಯಮದ ಮಿತ್ರರು ಹೌದು ಬೇರೆ ತರ ಮಾಡಿದಿರಿ ಅಂತ ಹೇಳಿದಾಗ ಫ್ಯಾನ್ಸ್ ಎಲ್ಲ ಐ ಬೇರೆ ತರ ಮಾಡಿದಿರಿ ಅಂದಾಗ ಹೌಸ್ಫುಲ್ ಫಿಲ್ಮ್ ರಿಲೀಸ್ ಆದ್ಮೇಲೆ ಹೌಸ್ಫುಲ್ ಬೋರ್ಡ್ ಬಿದ್ದಾಗ ಖುಷಿನೇ ಬೇರೆ ಸರ್ ಎಸ್ ಸರ್ ಧನಂಜಯ congratulations madala cinema